ಮದ್ದೂರು ತಾಲೂಕು ಭಾರತೀನಗರದ ಅಲ್ಗೂರು ರಸ್ತೆಯಲ್ಲಿ ಸ್ಫೂರ್ತಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆ ಜರುಗಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಕೆಎಲ್ ಶಿವರಾಮ್ ಅವರು ಮಾತನಾಡಿ, ಸ್ಫೂರ್ತಿ ಪತ್ತಿನ ಸಹಕಾರ ಸಂಘ ಮಂಡ್ಯ ಜಿಲ್ಲಾ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಂಘವೆಂದು ಪ್ರಶಂಸೆಗೆ ಪಾತ್ರವಾಗಿದೆ. ಸಂಘವನ್ನು ಜಿಲ್ಲಾದ್ಯಂತ ವಿಸ್ತರಿಸಲು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಸಂಘ ಇಪ್ಪತ್ನಾಲ್ಕು ವರ್ಷ ಯಶಸ್ಸು ಕಂಡಿದೆ ಎಂದರು. ಪ್ರಸಕ್ತ ವರ್ಷದ ನಿವ್ವಳ ಲಾಭ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಲಾಭ ಬಂದಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಲಾಭವನ್ನು ಅಭಿವೃದ್ಧಿಪಡಿಸಲು ಸಂಘದ ಸದಸ್ಯರು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಸಂಘದಿಂದ ಸದಸ್ಯರು ಇ ಸ್ಟ್ಯಾಂಪ್ ಸೌಲಭ್ಯ, ರೈತರ ಪಹಣಿ, ಗುಂಪು ವಿಮೆ ಸೌಲಭ್ಯ, ಮರಣ ನಿಧಿ ಸೌಲಭ್ಯ, ಯಶಸ್ವಿನಿ ಹಾಗೂ ಹಲವಾರು ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು ಎಂದರು. ಇನ್ನು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಷೇರು ಡಿವಿಡೆಂಟ್ ಅನ್ನು ಸಂಘದ ಕಟ್ಟಡದ ಅಭಿವೃದ್ಧಿಗೆ ಬಳಸಿಕೊಳ್ಳಬೇಕೆಂದು ಸಂಘದ ಷೇರುದಾರ ಸದಸ್ಯರು ಸಭೆಯ ಅಧ್ಯಕ್ಷರಿಗೆ ತಿಳಿಸಿದ್ದನ್ನು ಅನುಮೋದನೆ ಮಾಡಿಕೊಳ್ಳಲಾಯಿತು. ಇದೇ ವೇಳೆ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಸ್ ಅಜಯ್ ವಾರ್ಷಿಕ ವರದಿ ಮಂಡಿಸಿದರು. ಇನ್ನು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಂಘದ ಸದಸ್ಯರ ಮಕ್ಕಳಿಗೆ ಮತ್ತು ಹಿರಿಯ ಸಹಕಾರಿಗಳಿಗೆ ಶನಿವಾರ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ಈ ವೇಳೆ ಸಂಘದ ಉಪಾಧ್ಯಕ್ಷ ಬಿಎಸ್ ರವೀಂದ್ರ, ನಿರ್ದೇಶಕ D N Raghu, H S Shivaraju, A C Mahendra, M T Harish, Manohar Gowda, Siddaramegowda, Vinukumar, Natesh, Madhukumar, Savita, Mamata, Shivalingaiah, Gurulingaiah, Nagaraju, ಸಿಬ್ಬಂದಿಗಳಾದ ಜ್ಯೋತಿ ಕುಮಾರ್, ಶಾರದಾ, ರಶ್ಮಿಪ್ರಿಯಾ, ಸುನೀತಾ, ರಮೇಶ್, ರವಿ, ಆನಂದ್ ಕುಮಾರ್ ಸೇರಿದಂತೆ ಹಲವರಿದ್ದರು.
ನಾವು ಯಾವುದೇ ಹೆಚ್ಚಿಗೆ ಖರ್ಚು ಮಾಡಿಲ್ಲ, ಏನ್ ಇಪ್ಪತ್ತ್ ಮೂರು ಬಜೆಟ್ ಮಾಡಿದ್ದೇವೋ ಅಷ್ಟೇನೆ. ಹೊಸ ಬಿಲ್ಡಿಂಗ್ ಆಗಿರೋದ್ರಿಂದ ಪೀಠೋಪಕರಣಕ್ಕೆ ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೆಚ್ಚಿಗೆ ಖರ್ಚಾಗೋದಷ್ಟೇ. ಅದನ್ನ ನಾವು ಕಂಪ್ಯೂಟರ್ ಗ್ಲಾಸ್ ಗ್ಲಾಸ್ ಹಾಕ್ಸಿದೀವಿ, ಕಬೋರ್ಡ್ ಮಾಡ್ಸಿದೀವಿ, ಹೊಸ ಚೇರ್ ತಂದಿದ್ದೀವಿ, ಅದರಿಂದ ಅಷ್ಟು ಖರ್ಚಾಗಿದೆ ಅಷ್ಟೇ, ಬೇರೆ ಯಾವ್ದ್ರಲ್ಲೂ ಆಗಿಲ್ಲ. ಅದರಿಂದ ಅನುಮೋದನೆ ಮಾಡ್ಬೇಕು, ಅವಕಾಶ ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಲಕ್ಷ ಮಾಡ್ಬಿಟ್ಟು ನಾಲ್ಕು ಲಕ್ಷಕ್ಕೆ ಚಿಲ್ಲರೆ ಖರ್ಚು ಮಾಡಿದ್ರಲ್ಲ, ಅದಕ್ಕೆ ನಾವು ಕೇಳ್ತೀವಿ.